Kathasakhi. ಒಂದು ಚಿಕ್ಕ ಹಳ್ಳಿ. ಮಂಗಳವಾರದ ಬೆಳಗ್ಗೆ ಗಂಗಾವತಿ ಹಳ್ಳಿಯಲ್ಲೊಂದು ಮನೆ. ಅಲ್ಲಿ ಯಾವಾಗಲೂ ಮಾತಿನ ಯುದ್ಧ ನಡೀತಾನೆ ಇರುತ್ತೆ. ಅತ್ತೆ ಶಾರದಮ್ಮ, ಸೊಸೆ ಸವಿತಾ, ಇಬ್ಬರದು ಸೂಪರ್ ಜೋಡಿ. ಹೆಸರಿಗೆ atte sose ಅಂತಾದರೂ ಇವರಿಬ್ಬರ ನಡುವೆ ಯಾವಾಗಲೂ ಯಾರು ಮೇಲೂ ಅನ್ನೋ ಸ್ಪರ್ಧೆ ನಡೀತಾನೆ ಇರುತ್ತೆ.
ಸವಿತಾ, ಈ ಬೆಳಗ್ಗಿನ ಚಹಾ ಎಲ್ಲಿದೆ? ನೋಡು, ನಾನ್ ಮೊದ್ಲೇ ಹೇಳಿದ್ದೆ, ಕಾಫಿ ಇಲ್ದೆ ಕೆಲಸವೇ ಆಗೋಲ್ಲ ಅಂತ. ಇನ್ನು ಏನ್ ಮಾಡ್ತಿದ್ಯಾ?
ಬಂದೆ ಅತ್ತೆ, ಎರಡ್ ಸೆಕೆಂಡ್. ಒಂದು ರೆಸಿಪಿ ನೆನಪ್ ಮಾಡ್ಕೊತಿದ್ದೆ, ಫೈವ್ ಮಿನಿಟ್ಸ್ ಬ್ರೇಕ್ಫಾಸ್ಟ್ ಅಂತ. ನಿಮಗೆ ಎರಡ್ ನಿಮಿಷದಲ್ಲಿ ಕಾಫಿ ಮಾಡ್ಕೊಡ್ತೀನಿ.
ಹ್ಮ್, ನಿನ್ನ ಬ್ರೇಕ್ಫಾಸ್ಟ್ ಅಂದ್ರೆ ಫೋನ್ನಲ್ಲಿ ನೋಡೋದಷ್ಟೇ ಅಲ್ಲ. ನಿಜವಾದ ಅಡಿಗೆ ಅಂದ್ರೆ ಬೆವರ್ ಬರುವ ಕೆಲಸ ನಮ್ಮ.
ಹೌದಾ ಅತ್ತೆ? ಹಾಗಾದ್ರೆ ನಾಳೆ ನಾವಿಬ್ರು ಕಾಂಪಿಟಿಷನ್ ಮಾಡೋಣ, ಯಾರ್ ಒಳ್ಳೆ ಅಡ್ಗೆ ಮಾಡ್ತಾರೆ ಅಂತ ನೋಡೋಣ.
ನೀನು ನಿಜವಾಗಿಯೂ ಹೇಳ್ತಿದ್ಯಾ? ಹ್ಮ್, ಸರಿ, ನಾಳೆ ಬೆಳಗ್ಗೆ ಎಂಟಕ್ಕೆ ಅತ್ತೆ ವರ್ಸಸ್ ಸೊಸೆ ಕಿಚನ್ ವಾರ್.
ಹೀಗೆ ಅತ್ತೆ ಶಾರದಮ್ಮ ಮತ್ತು ಸೊಸೆ ಸವಿತಾ ನಡುವೆ ಅಡುಗೆ ಸ್ಪರ್ಧೆ ಘೋಷಣೆಯಾಗುತ್ತೆ. ಇಬ್ರಿಗೂ ಖುಷಿಯಾಗತ್ತೆ. ಆದ್ರೆ ರಾಜು ಮಾತ್ರ ಮನ್ಸಲ್ಲಿ,
ನೀವಿಬ್ರೂ ಏನೋ ಅಡ್ಗೆ ಮಾಡ್ತೀರಾ, ಆದ್ರೆ ಮಧ್ಯದಲ್ಲಿ ನನ್ನ ಹೊಟ್ಟೆಗೆ ಪನಿಷ್ಮೆಂಟ್ ಖಚಿತ.
ಮಾರನೇ ದಿನ ಬೆಳಗ್ಗೆ ಮನೆ ತುಂಬ ಸುವಾಸನೆ. ಒಂದ್ ಕಡೆ ಅತ್ತೆ ಬಿಸಿ ಬಿಸಿಯಾಗಿ ಚಪಾತಿ ಮತ್ತು ಪುಳಿಯೋಗರೆ ಮಾಡಿರ್ತಾರೆ. ಮತ್ತೊಂದು ಕಡೆ ಸೊಸೆ ಸವಿತಾ ವೆಜ್ ಬಿರಿಯಾನಿ ಮಾಡಿರ್ತಾಳೆ.
ಈ ಜನ್ರೇಷನ್ ಅವರು ಬೇರೆ ಬೇರೆ ಡಿಶ್ ಮಾಡ್ತಾರೆ.
ಅತ್ತೆ, ಇನೋವೇಷನ್ ಅಂದ್ರೆ ಮಾಡರ್ನ್ ಟೇಸ್ಟು.
ರಾಜು ಒಳ ಬಂದ. ಒಂದ್ ಕಡೆ ಅತ್ತೆಯ ಚಪಾತಿ ಮತ್ತು ಪುಳಿಯೋಗರೆ, ಇನ್ನೊಂದು ಕಡೆ ಸವಿತಾಳ ವೆಜ್ ಬಿರಿಯಾನಿ.
ಮೊದಲು ಅಮ್ಮನ ಡಿಶ್. ಅಯ್ಯೋ, ಸ್ಪೈಸಿ ಬಟ್ ಟೇಸ್ಟಿ. ಇದೀಗ ಸವಿತಾದ ಡಿಶ್. ಹೊಸ ಐಟಮ್ ಅಲ್ವಾ, ವೆಜ್ ಬಿರ್ಯಾನಿ. <laughs>
ರಾಜು, ನಿನ್ನ ನಾಲಿಗೆ ಮಾಡರ್ನ್ ಆಯ್ತನ್ಸುತ್ತೆ.
ಅತ್ತೆ, ನನ್ನ ಡಿಶ್ನಲ್ಲಿ ಮಾಡರ್ನ್ ಲವ್ ಇದೆ.
ರಾಜು ಯೋಚನೆ ಮಾಡಿ ಹೇಳ್ತಾನೆ.
ಎರಡೂ ತುಂಬಾ ಚೆನ್ನಾಗಿದೆ, ಆದ್ರೆ ಯಾರ್ ವಿನ್ನರ್ ಅಂತ ಹೇಳೋದು?
ಸವಿತಾ, ನಿನ್ನ ಡಿಶ್ ಹೊಸದಾಗಿತ್ತು. ಆದರೆ ಊಟದಲ್ಲಿ ಪ್ರೀತಿ ಇರಬೇಕು, ಬರೀ ರೆಸಿಪಿ ಅಲ್ಲ.
ಹೌದತ್ತೆ, ನನ್ನ ಡಿಶ್ನಲ್ಲಿ ಪ್ರೀತಿ ಇನ್ಸ್ಟಾಗ್ರಾಮ್ ಫಿಲ್ಟರ್ನಲ್ಲಿ ಫಿಲ್ಟರ್ ಆಯ್ತು ಅನ್ಸುತ್ತೆ.
ನೀವಿಬ್ರೂ ಸೇರಿ ಅಡ್ಗೆ ಮಾಡಿದ್ರೆ ಮನೆ ದೇವಾಲಯ ಆಗತ್ತೆ ಅಮ್ಮ.
ಅತ್ತೆ ಕಣ್ಣು ತುಂಬುತ್ತೆ. ಅವಳು ಸವಿತಾ ಕೈ ಹಿಡಿದು ಹೇಳ್ತಾಳೆ.
ನಿನ್ನೊಳಗಿನ ಪ್ರೀತಿ ನನಗೆ ಬೇಕು ಸವಿತಾ. ಡಿಶ್ ಇಬ್ಬರು ಜೊತೆಯಲ್ಲಿ ಸೇರಿ ಮಾಡೋಣ.
ಮತ್ತೆ ದಿನ ಕಳೆದಂತೆ ಇಬ್ಬರು ಒಟ್ಟಿಗೆ ಸೇರಿ ಅಡ್ಗೆ ಮಾಡ್ತಾರೆ.
ಬೇಯಿಸಿದ ಅನ್ನದಲ್ಲಿ ತುಪ್ಪ ಹಾಕು ಸವಿತಾ.
ಅತ್ತೆ, ಒಂದು ಸ್ಪೂನು ಎಕ್ಸ್ಟ್ರಾ ತುಪ್ಪ ಹಾಕ್ತೀನಿ.
ಹೋರಾಟಕ್ಕಿಂತ ಸಹಕಾರದಲ್ಲಿ ಪ್ರೀತಿ ಹೆಚ್ಚು ಮತ್ತು ಬಲವಾದದ್ದು.